ಬಾಡಿಗೆ ಓನರ್ ಇಷ್ಟು ಟಾರ್ಚರ್ ಕೊಡ್ತಾ ಇರಲಿಲ್ಲ ನಮಗೆ. ಮನೆಯೊಂದು 3 ಕಿಚನ್ನು. ಫೈನಲ್ ಆಗಿ ಕಿಚನ್ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. 20 ನಿಮಿಷಕ್ಕೆ ಬಾತ್ ರೆಡಿ ಆಗಿಬಿಡ್ತೈತೆ. ಅದು ತಲೆಗೆ ಆಗ್ಬಿಡ ಪೇಂಟ್ಗೆ, ನನ್ನ ತಲೆ ಹಾಕ್ಕೋತೀನಿ. ನೀವೇ ದೊಡ್ಡ ಮನೆ ಕಟ್ಟೋ ಪ್ಲಾನ್ ಮಾಡಿದ್ರೆ ನೀರ್ ಹಾಕಕ್ಕೆ ಕಷ್ಟ ಆದ್ರೆ ಈ ಥರ ಮಾಡ್ರಿ ಫ್ರೆಂಡ್ಸ್. ಅವೆರಡು ಪ್ಯಾಂಟ್ ನನಗೆ ಹೋಗ್ಯಕ್ಕೆ ಕಷ್ಟ ಆಗಿತ್ತಾ ಫ್ರೆಂಡ್ಸ್? ಹೋಗು, ನಿನ್ನ ಮನೆ ಬೇಕಾಗಿಲ್ಲ ನಮಗೆ. ನಿನ್ನ ಪೀಸ್ ಪೀಸ್ ಬೆಡ್ಡು, ನಿನ್ನ ಫೇವ್ರೆಟ್ ಬೆಡ್ಡು, ಅಕ್ಕಿ ಬಾ. ಇಲ್ಲೇ ಕಿಚನ್ ಇರ್ಬೇಕು, ಇಲ್ಲೇ ತರಕಾರಿ ಕಟ್ ಮಾಡ್ಬೇಕು, ಇಲ್ಲೇ ಅಡುಗೆ ಮಾಡ್ಬೇಕು, ಇಲ್ಲೇ ತಿನ್ಬೇಕು. bonda ತಿನ್ನಕ್ಕಾಗಲ್ಲ. ನನ್ಗಿಂತ ನನ್ನ ಗಂಡ ತಿಂದು ಚೆನ್ನಾಗಿರ್ಲಿ ಅನ್ನೋದು ನನ್ನ ಆಸೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಂಗೆ 3 ದಿನಕ್ಕೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬಿಡ್ಬೇಕು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಇದನ್ನೇ ಫ್ರೆಂಡ್ಸ್ ನಾನು ಓಪನ್ ಕಿಚನ್ ಓಪನ್ ಕಿಚನ್ ಅಂದಿದ್ದು ನಮ್ದನ್ನು. 10 ನಿಮಿಷಕ್ಕೆ 2-3 ಫೋನ್ ಕಾಲ್ ಬರ್ತಿದೆ ಫ್ರೆಂಡ್ಸ್.
ಇದೆ.
ಇದ್ರ ಜೊತೆಗೆ ಒಂದು ಗೊಜ್ಕಿ ಉಚ್ಕೊಂಡು ಮುದ್ದೆ ಮಾಡ್ಕೊಬಿಟ್ರೆ ಆ ಕಿಚನ್ ಬೇಡ ಬೇಡ, ಅಲ್ಲಾಂದ್ರೆ ನಿಂತ್ಕೊಂಡು ಅಡುಗೆ ಮಾಡ್ಬೇಕು, ಇಲ್ಲಿ ಕುತ್ಕೊಂಡೆಲ್ಲ ಅಡುಗೆ ಮಾಡ್ಬೋದು ನೋಡಿ.
లోపలికి.
ನಾನೊಬ್ಳು ಅಪ್ಪಿ, ನಾನು ಇಷ್ಟನ್ನ ಯಾವಾಗ ತಿಂದಿದ್ದೀನಿ ಅಪ್ಪಿ? ಅದ್ರಲ್ಲೆಲ್ಲ ಎಣ್ಣೆ ಅಂಟ್ಕೊಂಡಿರ್ತೈತಲ್ಲ ಅದಕ್ಕೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ತಿಂದವ್ರ ಜೀವನ ಪಾವನ. Hi friends, welcome back to my channel. ಎಲ್ಲರಾಗಿದ್ದೀರಿ? ನಾವತ್ತು super duper ಆಗಿದ್ದೀವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಬುಧವಾರ, ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಮನೆ ಖಾಲಿ ಮಾಡ್ತಾ ಇದೀವಿ ಫ್ರೆಂಡ್ಸ್. ಯಾಕಂದ್ರೆ ಟಾಮುಕ್ ಟಾರ್ಚರ್ ತಡೆಯೋಕ್ಕಾಗ್ತಾ ಫ್ರೆಂಡ್ಸ್. ಅಡುಗೆ ಮಾಡ್ತಾಯಿದ್ರೆ ಬಂದು ಬಾಗ್ಲ ಹತ್ರ ನಿಂತ್ಕೋತಾನೆ, ಅವ್ನು ತರಕಾರಿ ಕಟ್ ಮಾಡ್ತಾಯಿದ್ರು ಬಂದು ಬಾಗ್ಲ ಹತ್ರ ನಿಂತ್ಕೊಳ್ತಾನೆ, ಸುಮ್ಮನೆ ಕೂತಿದ್ರೆ ಬಂದು ಬಾಗ್ಲ ಹತ್ರ ನಿಂತ್ಕೊಳ್ತಾನೆ. ಅವನ ಮೈಂಡ್ ವಾಯ್ಸು ಖಾಲಿ ಮಾಡಿ ಅನ್ನೋ ಥರ ಐತೆ ಫ್ರೆಂಡ್ಸ್. ಅದಕ್ಕೆ ನಾವು ಖಾಲಿ ಮಾಡ್ತಾ ಇದೀವಿ. ಮೋಸ್ಟ್ಲಿ ಬಾಡಿಗೆ ಮನೇಲಿ ಇದ್ದಿದ್ರು ಬಾಡಿಗೆ ಓನರ್ ಇಷ್ಟು ಟಾರ್ಚರ್ ಕೊಡ್ತಾ ಇರಲಿಲ್ಲ ನಮಗೆ. ಅದಕ್ಕೂ ಅವನಿಗೆ thanks ಹೇಳ್ಬೇಕು ಪಾಪ, ಬಿಟ್ಕೊಟ್ಟ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ನಮ್ಮ ಕಿಚನ್ನ ನಮ್ಮ ಮನೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದು ಕಿಚನ್ ನೀರು ಹಾಕ್ತೈತೆ, ಇನ್ನೊಂದೆರಡು ದಿನ ಅದು ಸಿಮೆಂಟ್ ಎಲ್ಲ ಚೆನ್ನಾಗಿ ಕಚ್ಕೋಬೇಕಂತೆ. ಅದಕ್ಕೆ ಅದನ್ನ ಅಲ್ಲಿ ಹಂಗೆ ಬಿಡ್ತೀನಿ, ಅಲ್ಲೇ ಇಡೋಕ್ಕಾಗಲ್ಲ. ಫಸ್ಟ್ ಟೈಮು ಅಲ್ಲೇನಾರು ಇಟ್ಟರೆ ಹಾಲು ಉಕ್ಸ್ಬೇಕು ಅಂತೆಲ್ಲ ಅನ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ಇನ್ನೂ ಅಲ್ಲಿ ಅಡುಗೆ ಸ್ಟಾರ್ಟ್ ಮಾಡಲ್ಲ. ಈ ಟೇಬಲ್ ಒಂದು ಖಾಲಿ ಐತೆ, ಮತ್ತೆ ಈ ಮೂಲೆ ಒಂದೇ ಒಂದು ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದೊಂದು ಜಾಗದಲ್ಲಿ ಅಡುಗೆ ಮಾಡ್ಬಿಟ್ರೆ ಇಡೀ ಮನೆನೇ ಪರದಾಡ್ದಂಗೆ ಆಗ್ಬಿಟ್ಟಿರ್ತೈತೆ, ಅದಕ್ಕೆ ಕಂಪ್ಲೀಟ್ ಆಗ್ತೈತೆ ನನ್ನ ಆಸೆ ಅಂದ್ಬಿಟ್ಟು ಈ ಟೇಬಲ್ ಮೇಲೆ ಈಗ ನಮ್ಮ ಕಿಚನ್ ಶಿಫ್ಟ್ ಆಗ್ತೈತೆ. ಸದ್ಯ ನರ್ಸರಿ ಎಲ್ಲ ಒಂದೊಂದು ಮೂಲೆಯಲ್ಲಿ ನಾನು ಹೊರೆ ಹಾಕೋ ಬಂದಿಲ್ಲ. ಟಾಮುಗೂ ಕಷ್ಟ ಆಗ್ತೈತೆ ಫ್ರೆಂಡ್ಸ್. ಚಳಿಗಾಲ ಸ್ಟಾರ್ಟ್ ಆಯ್ತು, ನಮಗೆ ಒಳಗೆ ಮಲ್ಕೊಂಡೇ ನಡುಕ್ತೀವಿ. ಪಾಪ ಅವ್ನು ಎಷ್ಟು ದಿನ ಅಂತ ಆಚೆ ಆ ರೂಮಲ್ಲಿ ಮಲಗಿಸ್ರೆ ಮಲ್ಕೋತಾ ಇಲ್ಲ, ಬೈಕ್ ಓಡಿ ಓಡಿ ಬರ್ತಾವನೆ, ಇಲ್ಲೇ ಮಲ್ಕೋತಾನೆ ಬಾಗ್ಲಲ್ಲಿ. ಅದಕ್ಕೆ 2 ದಿನಕ್ಕೆ ನಮಗೆ ಬೇಜಾರು ಅನ್ನಿಸ್ಬಿಡ್ತು, ಅವ್ನ ರೂಮ್ ಅವ್ನಿಗೆ ಬಿಟ್ಕೊಟ್ಬಿಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡಿದೀವಿ ಫ್ರೆಂಡ್ಸ್. ನಮ್ಮ ಕಿಚನ್ ಇನ್ನೂ ಕ್ಯೂರ್ ಆಗಬೇಕು, ಅಲ್ಲಿವರೆಗೂ ಸಿಲಿಂಡರ್ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಸ್ಟವ್ ಸಿಲಿಂಡರ್ ಎಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈಗ ಇಲ್ಲಿ ಈ ಮೂಲೆಯಲ್ಲಿ minikichen ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಇಲ್ಲಿ ಎಷ್ಟೊತ್ತಲಾರ ಆಗ್ಲಿ ಅಡುಗೆ ಮಾಡ್ಕೋಬೋದು. ಅಲ್ಲಾಗಿದ್ರೆ ಸಂಜೆ 6 ಗಂಟೆ ಮೇಲೆ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಚಳಿ, ಸೊಳ್ಳೆ ಕಾಟ, ಲೈಟ್ ಇಲ್ಲ, ಇದೆಲ್ಲ ಆಗ್ತೈತಲ್ಲ. ಅದಕ್ಕೆ ಫ್ರೆಂಡ್ಸ್ ಈಗ ನಮ್ಮ ಕಿಚನ್ನ ಇಲ್ಲಿ ಶಿಫ್ಟ್ ಮಾಡ್ಕೋಬೇಕಂದ್ರೆ ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಇವತ್ತು ಕ್ಲೀನಿಂಗ್ಗೆ ಅದು ಇದು ಇರ್ತೈತೆ. ನಮ್ಮ ಅಡುಗೆ ಮನೆಗೆ ಶಿವ ಹೇಳ್ತೈತೆ ಸೋಮವಾರನೇ ಹೋಗೋಣ, ಅಲ್ಲಿ ತನಕ ಪೇಂಟು ಎಲ್ಲ ಮಾಡ್ಕೊಂಡು ಅಂತ ಹೇಳೈತೆ. ನಾನು ಅರ್ಜೆಂಟ್ ಮಾಡ್ತಾ ಇಲ್ಲ, ಸರಿ ಇವಾಗ ಮಾಡ್ಕೊಂಡು ತಿನ್ನಕ್ಕೆ ಜಾಗ ಇದ್ರೆ ಸಾಕು, ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಸೋಮವಾರ ನಾವು ನಮ್ಮ ಕಿಚನ್ಗೆ ಶಿಫ್ಟ್ ಆಗ್ತಾ ಇದೀವಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೇನು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಅವ್ರಿಗೆಲ್ಲ thank you so much friends. ಮಧ್ಯೆ ಮಧ್ಯೆ ವಿಡಿಯೋ ಹಾಕೋಕ್ಕಾಗ್ತಿಲ್ಲ ಒಂದೊಂದು ದಿನ, ಅದೇ ಇದೇ ಪ್ರಾಬ್ಲಮ್ಮೇ.
ಒಂಥರ ಇಕ್ಕಟ್ಟು ಹಿಂಸೆ ಅನಿಸುತ್ತಲ್ಲ, ಅದರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಒಂದ್ 2-3 ದಿನ ಕಷ್ಟ ಇದೆಲ್ಲ, ಆಮೇಲೆ ಡೈಲಿ ಹಾಗೆ ಹವಾ ಇರ್ತೈತೆ ನಂದು. ಓಕೆ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡ್ತೀನಿ ಈಗ. ನಿಮಗೆಲ್ಲ ಡೌಟ್ ಬರ್ಬೋದು, ಮೊದಲೇ ಇಲ್ಲೇ ಇಟ್ಕೋಬೋದಾಗಿತ್ತಲ್ಲ ಇಷ್ಟೆಲ್ಲ ಓಡಾಡೋದಕ್ಕಿಂತ ಅಂತ. ಅಲ್ಲಿ ಒಳಗಡೆ ಎಲ್ಲ ಪ್ಲಾಸ್ಟಿಂಗ್ ಇತ್ತಲ್ಲ, ಆ ಟೇಬಲ್ ಎಲ್ಲ ಶಿವ ಬಳಸ್ಕೊಳ್ತಾ ಇತ್ತು. ನೋಡಿ ಎಷ್ಟು ಸಿಮೆಂಟ್ ಗಲೀಜು ಮಾಡೈತೆ ಅಂತ, ಅದಕ್ಕೆ ಬಿಟ್ಬಿಟ್ಟಿದ್ದೆ. ಮತ್ತು ಆ ಜಾಗದಲ್ಲಿ ಪೇಂಟ್ ಮಾಡೋಕ್ಕೆ ಗೋಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ, ಈಗ ಸರಿ ಹೋಯ್ತು. ಈ ಥರ ಶಿವ ಬಂದು ಬಂದು ಆಗಾಗ thanks ಕೊಡ್ತಾ ಇರ್ತೈತೆ, ಲೆಕ್ಕ ಇಲ್ಲ ಏನಿಲ್ಲ, ಏನಕ್ಕೆ thanks ಕೊಡ್ತೈತೆ ಅಂತ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲೇ ಒಂದು ಜನ್ಮ ಬೇಕು. ಆಮೇಲೆ ಟೇಬಲ್ ಮೇಲೆ ಇದ್ದಿದ್ದೆಲ್ಲ ಸೈಡ್ಗೆ ಇಟ್ಕೊಂಡು ಗೋಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆ ಟೇಬಲ್ ಗುಡಿಸ್ಕೊಂಡೆ, ಸಿಮೆಂಟ್ ಹೋಗ್ಲಿಲ್ಲ, ಗೊತ್ತಾಯ್ತು ನನಗೆ ಬಟ್ಟೆನೆಲ್ಲ ಒರೆಸ್ಕೋಬೇಕು ಅಂತ. ಬಟ್ಟೆ ಸೊಪ್ಪು ಬ್ರಷ್ ತಗೊಂಡು ಚೆನ್ನಾಗಿ ಬ್ರಷ್ ಮಾಡಿ ತೊಳೆದ್ಬಿಡೋಣ, ನೀಟಾಗಿ ಆಗ್ಬಿಡ್ತೈತೆ, ಕ್ಲೀನ್ ಕೃಷ್ಣಪ್ಪ ಆಗ್ಬಿಡ್ತೈತೆ ಅಂತೆಲ್ಲ ಅನ್ಕೊಂಡೆ. ಹಂಗೆ ಮಾಡಿದ್ರೆ 3 ದಿನಕ್ಕೆ ಅದು ಕಿತ್ತೋಗ್ಬಿಡ್ತೈತೆ ವುಡನ್ದು. ಇನ್ನೊಂದು 2-3 ವರ್ಷ ಆದ್ರೂ ಆ ಟೇಬಲ್ನ ಬಳಸಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬ ಹೆಲ್ಪ್ ಆಗ್ತೈತೆ ಫ್ರೆಂಡ್ಸ್ ನನಗೆ ಅದು ಮೇಕಪ್ ಸೆಟ್ಟು ಅವು ಇವು ಎಲ್ಲ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ. ಮತ್ತು ಟೇಬಲ್ ಮೇಲೇನೂ ಕೆಲವೊಂದೆಲ್ಲ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಕೈಗೆ ಸಿಗುವಂಥದ್ದು. ಮನೆ ಒರೆಸ್ಬೇಕಾದ್ರೆ ಉಪ್ಪು ಅರ್ಶಿನ ಬೇಕಲ್ಲ, ಅವೆಲ್ಲ ಇಲ್ಲೇ ಇಟ್ಕೋತೀನಿ, ರಂಗೋಲಿ ಪುಡಿಗಳೆಲ್ಲ. ಹಂಗಾಗಿ ಆ ಟೇಬಲ್ ತುಂಬ ಎಮರ್ಜೆನ್ಸಿ ನನಗೆ. ಇಲ್ಲ ಆ ಟೇಬಲ್ನ ಎತ್ತು ಬಿಟ್ರು ತುಂಬ ಫ್ರೀ ಆಗ್ತೈತೆ ಅಲ್ಲೆಲ್ಲ ಜಾಗ ನನಗೆ. ಆದರೆ ಆ ಟೇಬಲ್ಲು ಬೇಕು. ಮತ್ತು ಅಲ್ಲಿ ಮಿರರ್ ಹಾಕೊಳ್ಳೋದ್ರಿಂದ ಅದೇ ನನಗೆ ಡ್ರೆಸ್ಸಿಂಗ್ ಟೇಬಲ್ ಅಲ್ವಾ, ಅದಕ್ಕೋಸ್ಕರ ಮನೆ ಕಸೆಲ್ಲ ಗುಡ್ಸ್ಕೊಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಒರ್ಸೋದ್ಕಿಂತ ತೊಳೆಯೋದೇ ಬೆಸ್ಟು ಅಂತ ಅನಿಸ್ತು. ಸಿಮೆಂಟ್ ಎಲ್ಲ ಇತ್ತಲ್ಲ, ಒರೆಸಿದ್ರೆ ಮತ್ತೆ ಹಂಗಂಗೆ ಸಿಮೆಂಟ್ ಸಿಮೆಂಟೇ ಕಾಣಿಸ್ತೈತೆ, ತೊಳೆದ್ಬಿಟ್ಟು ಒರೆಸ್ಬಿಟ್ರೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಮಂಚದ ಕೆಳಗಡೆ ಮಾತ್ರ ನಾನು ತಲೆ ಹಾಕೋಕ್ಕೆ ಹೋಗ್ಲಿಲ್ಲ. ಅದರೊಳಗೆ ತಲೆ ಹಾಕೋದಂದ್ರೆ ನನ್ನ ತಲೆ ಕೆಟ್ಟೋಗ್ತೈತೆ, ಅಷ್ಟು ಸಾಮಾನು ತುಂಬಿಟ್ಟಿದ್ದೀನಿ. ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅಲ್ಲಿರೋ ಸಾಮಾನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಅಡುಗೆ ಮನೆಗೆ ಶಿಫ್ಟ್ ಮಾಡಿಬಿಟ್ಟು ಆಮೇಲೆ ಮಂಚದ ಕೆಳಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೋಡಬೇಕು. ಯಾವಾಗ ಇನ್ನೊಂದೆರಡು ದಿನದಲ್ಲಿ ಎಲ್ಲ ಶಿಫ್ಟ್ ಮಾಡ್ಕೊಬಿಡ್ತೀನಿ. ಈಗ ತೊಳ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಎಷ್ಟು ಒಂದು ವಾರ ಆಗಿತ್ತು ಮನೆ ಒರೆಸಿ ನನಗೆ. ಇನ್ನೊಂದೆರಡು ದಿನ ಮನೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಅಡುಗೆ ಮನೆಗೆಲ್ಲ ಶಿಫ್ಟ್ ಮಾಡಿಬಿಟ್ರೆ ನಮ್ಮ ಮನೆ ಒಂದು ಸ್ವಲ್ಪ ನೋಡೋ ಥರ ಇರ್ತೈತೆ. ಬಾಗಿಲೆಲ್ಲ ಸುಮ್ಮನೆ ಗುಡಿಸಿದ್ದೀನಿ ಅಷ್ಟೇ ಫ್ರೆಂಡ್ಸ್, ತೊಳೆದಿಲ್ಲ. ಎತ್ಕೊ ಬನ್ನಿ, ಎತ್ಕೊ ಬನ್ನಿ.
ಇಲ್ಲಿಂದ ಮೂರು ಮೂರು ತಾವ ಹಾಕಿದ್ದು.
ಮನೆಯೊಂದು 3 ಬಾಗಿಲು ಥರ, ಮನೆಯೊಂದು 3 ಕಿಚನ್ನು.
ನನಗಿದ್ರ ಒಂಥರ ಸಂತೋಷ.
ಇನ್ನು ಎಲ್ಲೆಲ್ಲಿ ಕಿಚನ್ ಶಿಫ್ಟ್ ಮಾಡ್ತೀನೋ ಗೊತ್ತಿಲ್ಲ. ಸ್ಟವ್ ಸಿಲಿಂಡರ್ ಎತ್ತಿಕ್ಕಕ್ಕೆ ರೆಡಿ ಆಗಿರೋ. ವಾವ್, ಇಲ್ಲಿ ಬೆಡ್ ಮೇಲೆ ಕುತ್ಕೊಂಡು ನಾನು ಅಡುಗೆ ಮಾಡ್ಬೋದು. ಸಿಲಿಂಡರ್ ಎತ್ಕೊಂಡ್ಬಿಡಪ್ಪ. ಫೈನಲಿ ಇಲ್ಲಿಗೆ ಬಂದಿದೆ ನಮ್ಮ ಕಿಚನ್. ಫೈನಲ್ ಆಗಿ ಕಿಚನ್ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಬೆಸ್ಟ್ ಅನಿಸ್ತಿದೆ, ಎಲ್ಲ ಐಟಮ್ಸು ಒಂದೇ ಕಡೆ ಸಿಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ಅಡುಗೆ ಸ್ಟಾರ್ಟ್ ಮಾಡೋಣ. ಇವೆಲ್ಲ ಸೆಟ್ ಮಾಡಿಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಂಡೆ. ಈರುಳ್ಳಿ, ಟೊಮೊಟೊ, ಪಲಾವ್ ಸಾಮಾನು, ಮೊಸರು. ನಾನು ಟೊಮೊಟೊ ಬಾತ್ ಮಾಡೋಣ ಅನ್ಕೊಂಡೆ. ಒಂದು ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹುರ್ಗಡ್ಲೆ, ತೆಂಗಿನಕಾಯಿ, ಮೆಣಸು, ಲವಂಗ, ಚಕ್ಕೆ, ಕೊತ್ತಂಬರಿ, ಪುದೀನ ಇದ್ರೂ ಹಾಕೋಬೋದು, ಚೆನ್ನಾಗಿರ್ತೈತೆ. ಹೊಸ್ದಾಗಿ ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಅದು ಬೇಗನೆ ಆಗುತ್ತೆ ಅಂದ್ಬಿಟ್ಟು ಪಾತ್ರೆ ಇಟ್ಕೊಂಡು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡೆ, ಸ್ವಲ್ಪ ತುಪ್ಪ ಕರಗಿಸ್ಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ತುಪ್ಪ ಕರಗಿಸ್ಕೊಳ್ಳೋಕ್ಕೂ ಟೈಮ್ ಇಲ್ದಿರ ಈ ಬೆಣ್ಣೆನೇ ಕರಗಿಸಿ ಕರಗಿಸಿ ಅಡುಗೆಗಳಿಗೆ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದು 2-3 ರೆಸಿಪಿ ಮಾಡಿಬಿಟ್ಟು ಬೆಣ್ಣೆನ ಖಾಲಿ ಮಾಡಿಬಿಡ್ತೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಬಿಸಿ ಆದಮೇಲೆ ಪಲಾವ್ ಸಾಮಾನು ಹಾಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಒಂದು ವರ್ಷದಿಂದ ಅಷ್ಟೇ ನಾನು ಇಷ್ಟೆಲ್ಲ ಪಲಾವ್ ಸಾಮಾನು ಅಡುಗೆಗಳಿಗೆ ಬಳಸ್ತಾ ಇರೋದು. ಮೊದಲು ಪಲಾವ್ ಸಾಮಾನು ಅಂದರೆ ನನಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಇಷ್ಟೇ ಪಲಾವ್ ಸಾಮಾನು ಅಂದರೆ ನನ್ನ ಮೈಂಡಲ್ಲಿ ಇದ್ದಿದ್ದು.
ಒಂದು ವರ್ಷದಿಂದ ಇವೆಲ್ಲ ಗೊತ್ತಾಯಿತು, ಇವೆಲ್ಲ ಹಾಕಿದ್ರೂ ರುಚಿ ಜಾಸ್ತಿ ಇರ್ತೈತೆ ಅಂತ ಗೊತ್ತಾಯಿತು. ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಅಷ್ಟೊತ್ತಿಗಾಗಲೇ ತುಂಬ ಟೈಮ್ ಆಗಿಬಿಟ್ಟಿತ್ತು ನನಗೆ, ಅದಕ್ಕೆ ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಅದು ಬೇರೆ ನಾನು ಕ್ಯಾಮ್ರಾ ಸೆಟ್ ಮಾಡೋದಕ್ಕಂತೂ ತಲೆ ಜೀವನೇ ಬಾಯಿಗೆ ಬಂದಿತ್ತು, ತಲೆ ಜೀವ ಅಲ್ಲ ಜೀವ ಬಾಯಿಗೆ ಬಂದಿತ್ತು. ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ನಾನೊಂದು ಉಪ್ಪು ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಬೇಯಿಸ್ಬಿಡ್ತೀನಿ. 2 ನಿಮಿಷ ಬಿಟ್ಬಿಟ್ರೆ ಸಾಕು, ಚೆನ್ನಾಗಿ ಬೆಂದೋಗ್ತೈತೆ. ಅದನ್ನು ಬೇಯಕ್ಕೆ ಬಿಟ್ಬಿಟ್ಟು ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡೆ. ಮೊಸರಿತ್ತು ಮನೇಲಿ, ಒಂದು ಸ್ವಲ್ಪ ಮೊಸರು ಬಾತ್ಗೂ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಶಿವಾಗೆ ಮೊಸರು ಬಜ್ಜಿ ಇರಲೇಬೇಕು. ನಾನೇನೇ ಬಿರಿಯಾನಿ ಪಲಾವು ಬಾತು ಅದು ಇದು ಮಾಡಿದ್ರೆ ನನಗೇನಿಲ್ಲ, ಚಟ್ನಿ ಇದ್ಬಿಟ್ರು ತಿನ್ಕೊಳ್ತೀನಿ. ಮೊಸರು, ಉಪ್ಪು, ಈರುಳ್ಳಿ, ಸೌತೆಕಾಯಿ ಇಷ್ಟು ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕೊಂಡ್ರೆ ಚೆನ್ನಾಗಿರ್ತೈತೆ. ಸಿಂಪಲಾಗಿ ಮಾಡ್ಕೋಬೇಕು ಅಂತ ಇಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಇದು ಇನ್ನೂ ಟೇಸ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕೋಬಿಟ್ರೆ ಮೊಸರು ಬಜ್ಜಿ ತುಂಬ ರುಚಿಯಾಗಿ ಬರ್ತೈತೆ. ನಾನು ಅದೇನು ಮಾಡ್ತಾಯಿಲ್ಲ, ಆ ಥರ ಎಕ್ಸ್ಪೆರಿಮೆಂಟ್ ಮೇಲೆ ಬೇಡ, ಶಿವ ತಿನ್ನೋದು ಯಾವುದಕ್ಕೂ ಶಿವ ಪ್ರಾಣ ಜೊತೆ ಆಟ ಆಡೋದು ಬೇಡ ಅಂದ್ಬಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಟೊಮೊಟೊ ಸಾಫ್ಟ್ ಆಗಿತ್ತು, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡೆ. ಆಮೇಲೆ ಪೇಸ್ಟ್ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಅಡುಗೆಗಳಿಗೆ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲಲ್ಲ, ಈ ಥರ ಅಡುಗೆಗಳಿಗೆ ಹಸಿಮೆಣ್ಸಿನ್ಕಾಯಿ ಮೇನ್ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ಒಣಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದೆ, ಜೊತೆಗೆ ಸ್ವಲ್ಪ ಖಾರದ ಪುಡಿ ಧನಿಯಾ ಪುಡಿನ ಹಾಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರೆ ನಾವು ಖಾರದ ಪುಡಿ ಧನಿಯಾ ಏನು ಹಾಕೊಳ್ಳೋ ಅವಶ್ಯಕತೆನೂ ಇಲ್ಲ. ಪಲಾವ್ ಸಾಮಾನು ಆಲ್ರೆಡಿ ರುಬ್ಕೊಂಡಿದ್ದೆ, ಒಗ್ಗರಣೆಗೂ ಹಾಕೊಂಡಿದ್ನಲ್ಲ ಅದೇ ಸಾಕು. ಧನಿಯಾ ಅದೇನೇ ಅಲ್ವಾ ಧನಿಯಾ ಪುಡಿನಲ್ಲೂ ಇರೋದು ಮಸಾಲೆ ಐಟಮ್ಸು. ಹಂಗಾಗಿ ಸ್ವಲ್ಪ ಮೊಸರನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಟೊಮೊಟೊ ಕಮ್ಮಿ ಇದ್ದಾಗ ಮೊಸರು ಹಾಕೋಬೇಕು, ಇಲ್ಲ ನಿಂಬೆ ರಸ ಹಾಕೋಬೇಕು. ಟೊಮೊಟೊ ಬಾತ್ ಅಂದರೆ ಸ್ವಲ್ಪನಾದರೂ ಸ್ವಲ್ಪ ಹುಳಿ ಹುಳಿಯಾಗಿದ್ರೇ ತಿನ್ನೋಕ್ಕೂ ಚೆನ್ನಾಗಿರೋದಲ್ಲ. ಹಂಗಾಗಿ ಇದು ಒಂದೆರಡು ನಿಮಿಷ ಬೆಂದಿದ್ದಾದಮೇಲೆ ಅಕ್ಕಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಸೋನಾ ಮೊಸರು ಅಕ್ಕಿಲೇ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಐತಲ್ಲ ಬೇಗ ಬೇಗ ಖಾಲಿ ಮಾಡ್ಬಿಡೋಣ, ಹಾಳಾಗ್ಬಿಡ್ತೈತೇನೋ ಅಂತ. ಅಂದರೆ ಅಭ್ಯಾಸ ಇಲ್ಲ ನನಗೆ ಈ ಅಕ್ಕಿನ ಸ್ಟಾಕ್ ಇಟ್ಕೊಂಡು. ರೇಷನ್ ಅಕ್ಕಿ ಆದರೆ ಖಾಲಿ ಮಾಡ್ಕೊಬಿಡ್ತೀನಿ, ಅದೇನೋ ಹುಳ ಆಗೋ ಟೈಮ್ ಬಂದರೆ ಇಡ್ಲಿ ದೋಸೆ ಮಾಡಿ ಬೇಗ ಬೇಗ ಖಾಲಿ ಮಾಡಿಬಿಡ್ತೀನಿ. ಈ ಅಕ್ಕಿ ವೇಸ್ಟ್ ಆಗಿಬಿಟ್ರೆ ಹೊಟ್ಟೆ ಉರಿತೈತಲ್ಲ ಕಾಸ್ಟ್ಲಿ ಅಂದ್ಬಿಟ್ಟು ಅಷ್ಟೇ. ಏನೇ ಆದ್ರೂ ಜಾರಲ್ಲಿರೋ ಮಸಾಲೆ ಮಾತ್ರ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಕುಕ್ಕರ್ ಸ್ವಲ್ಪ ಬ್ಯುಸಿಯಾಗಿತ್ತು, ಅಂದರೆ ಅದರಲ್ಲಿ ಏನೋ ಬೇರೆ ಅಡುಗೆ ಮಾಡಿದ್ದೆ, ಅದಕ್ಕೋಸ್ಕರ ಇದರಲ್ಲೇ ಮಾಡಿಕೊಂಡೆ. ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಂಡೆ ಅಷ್ಟೇ. ಒಂದು 20 ನಿಮಿಷಕ್ಕೆ ಬಾತ್ ರೆಡಿ ಆಗಿಬಿಡ್ತೈತೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ರೆಡಿ ಆಯಿತು. ಶಿವಾಗ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಚೆನ್ನಾಯ್ತಪ್ಪ?
ಸೂಪರ್.
<laughs> ನಿನ್ನ ತಲೆ ಏನಪ್ಪಿ ಬೂದಿ ಬೂದಿ. ಒಂದು ಸ್ವಲ್ಪ ದಿನ ಅಷ್ಟೇ ಎಲ್ಲ ಮುಗ್ದೋಗ್ತೈತೆ. ಕೈಯೆಲ್ಲ ಸಿಮೆಂಟು ಅಂದ್ಬಿಟ್ಟು ಸ್ಪೂನಲ್ಲಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೆರಡು ದಿನನಾ?
ಸಿಮೆಂಟ್ ಕೆಲಸ ಮುಗಿದ್ವಾ?
ನಿಧಾನ, ನೀರಿಲ್ಲ ಐತೆ ನೋಡು. ನಾನು ಅನ್ನ ಮಾಡಕ್ಕಂದ್ರೆ ಇಷ್ಟಪಡಲ್ಲ ಫ್ರೆಂಡ್ಸ್. ಶಿವ ತಿನ್ಬಿಟ್ಟು ದಿನ ಅನ್ನ ತಿಂದ್ರು ಅದ್ ಹೆಂಗ್ ಬರ್ತಿದೆ ಬಿಕ್ಕಳಿಕೆ. ನನ್ ಬಿಕ್ಕಳಿಕೆ ಬಂದು ಎಷ್ಟು ವರ್ಷ ಆಗಿದೆ, ಮರ್ತೇ ಹೋಗಿದೆ ಬಿಕ್ಕಳಿಕೆ ಅನ್ನೋದು ಐತೆ ನಮ್ಮ ಜೀವನದಲ್ಲಿ ಅಂತ.
ಓಕೆ ಫ್ರೆಂಡ್ಸ್, ನಾನೊಂದು ಸ್ವಲ್ಪ ಹೊತ್ತು ನಂದು ಎಡಿಟಿಂಗ್ ಕೆಲಸ ಐತೆ, ಮುಗಿಸ್ಕೊಂಡು ಆಮೇಲೆ ಬಟ್ಟೆ ವಾಷಿಂಗ್ ಹೋಗ್ತೀನಿ.
ಅಡುಗೆ ಮನೆ.
ಅಡುಗೆ ಮಾಡಬೇಕು.
ಅಡುಗೆ ಮನೆ ಹೆಂಗದೆ?
ಅಡುಗೆ ಮನೆ ಹೆಂಗೈತೆ ಅಂದ, ಸೂಪರ್ ಡೂಪರ್. ಇನ್ನೂ ಎಷ್ಟು ಕೆಲಸ ಇದೆ ಅಡುಗೆ ಮನೆಯಲ್ಲಪ್ಪ, ಈಗಲೇ ಮುಗ್ದೈತೆ ಅನ್ಕೊಂಡಿದ್ಯಾ?
ಬಣ್ಣ ಹೊಡಿಬೇಕು.
ಇದೆ ಇದೆ, ಇನ್ನ ಮಾರಿ ಹಬ್ಬ. ಪೇಂಟ್ ನಾನು ಹೊಡಿತೀನಿ, ನೀನ್ ತಲೆ ಕೆಡ್ಸ್ಕೊಬಿಡಪ್ಪಿ, ನಿನ್ ತಲೆಗೆ ಹಾಕ್ಬಿಡ ಪೇಂಟ್ಗೆ, ನನ್ನ ತಲೆ ಹಾಕ್ಕೋತೀನಿ. ಓಕೆ ಫ್ರೆಂಡ್, ನಾನೊಂದು ಸ್ವಲ್ಪ ತಿನ್ಬಿಟ್ಟು ಮುಂದಿನ ಕೆಲಸ ನೋಡ್ತೀನಿ.
2,000 years later.
Okay friends, ಈಗ ಮೊದಲು ನಾನು <laughs> ಸಿಮೆಂಟಿಗೆ ನೀರು ಹಾಕಬೇಕು. ನೀರು ಹಾಕಿ ಬಾಟ್ಲು ಹೆಂಗೆ ಹಾಕ್ತೀನಿ ಏನು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಸೋ ಫನ್ನಿ. ಈ ಥರ ಒಂದು ವಾಟರ್ ಬಾಟ್ಲ್ ತಗೋಬೇಕು. ಚಿಕ್ಕ ವಯಸ್ಸಲ್ಲಿ ನಾವು ಹಿಂಗೆ ಹೋಲ್ ಮಾಡ್ಕೊಂಡು ನೀರು ಕುಡ್ತಿದ್ದಲ್ಲ ಫ್ರೆಂಡ್ಸ್, ಈ ಥರ ಹೋಲ್ ಮಾಡ್ಕೋಬೇಕು. ಆಮೇಲೆ ಸೈ ಈ ಥರ ನೀರು ಹಾಕ್ಬೇಕು ಫ್ರೆಂಡ್ಸ್. ನೀವೇ ದೊಡ್ಡ ಮನೆ ಕಟ್ಟೋ ಪ್ಲಾನ್ ಮಾಡಿದ್ರೆ ನೀರು ಹಾಕಕ್ಕೆ ಕಷ್ಟ ಆದ್ರೆ ಈ ಥರ ಮಾಡ್ರಿ ಫ್ರೆಂಡ್ಸ್. ಚಿಕ್ಕ ಮಕ್ಳು ಕೊಟ್ಟರು ಹಾಕ್ಬಿಡ್ತಾರೆ ಆಟ ಆಡ್ಕೊಂಡು. ಏನಪ್ಪಿ ಫ್ರೆಂಡ್ಸ್, ಅದೇನಂದ್ರೆ ನಾನು ಇವತ್ತು ಬಟ್ಟೆ ಒಗಿತೀನಿ ಅಂದ್ಬಿಟ್ಟು ಆರಾಮಾಗಿ ಮನೇಲಿ ರೆಸ್ಟ್ ತಗೊಂಡಿದ್ಬಿಟ್ಟೆ ಫ್ರೆಂಡ್ಸ್. ನೆನ್ನೆ ಬೆಳಗ್ಗೆ ಎಲ್ಲ ಕೆಲಸ ಅಲ್ಲ, ಅದಕ್ಕೆ ಅದು ಶುಕ್ರವಾರನೇ ನಾನು ಓಪನ್ ಮಾಡ್ಕೊಳ್ಳೋಣ ಮನೆಗೇನೆ ಅದು ಇದು ಅಂತೆಲ್ಲ ಹೇಳ್ದೆ. ಶಿವ ಬೇಡ ಸೋಮವಾರ ಹೋಗೋಣ ಅಂತಲ್ಲ, ಅಲ್ಲಿವರೆಗೂ ಟೈಮ್ ಆಯ್ತಲ್ಲ, ನಿಧಾನಕ್ಕೆ ಬಟ್ಟೆ ಹೋಗೋಣ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್. ಏನಪ್ಪಿ ಅದಕ್ಕೆ ಫ್ರೆಂಡ್ಸ್ ನಾನು ಶಿವ ಮುಂದೆ ಬರಲ್ಲ, ನಾನು ನೋಡಿದ್ರೆ ಒಂದು ಕೆಲಸ ಹೇಳ್ತೈತೆ, ನನ್ನ ಮನೆ ಕೆಲಸ ಹೇಳ್ತಾರೆ ಕಾಣಿಸ್ತೀನ ಫ್ರೆಂಡ್ಸ್. ಎಲ್ಲರೂ ಹೋಗ್ಲಿ, ಡ್ರಮ್ ತುಂಬ್ತಾ ಅಂತ ನೋಡ್ಕೊಂಡು ಹೇಳ್ಬೇಕಂತೆ. ಶಿವ ಬಟ್ಟೆ ಶಿವನೇ ಒಕ್ಕೋತೈತೆ. ಅದು ಎರಡು ಪ್ಯಾಂಟು, ಅವೆರಡು ಪ್ಯಾಂಟು ನನಗೆ ಒಗ್ಯಕ್ಕೆ ಕಷ್ಟ ಆಗಿತ್ತಾ ಫ್ರೆಂಡ್ಸ್. ಇನ್ನ ತುಂಬಿಲ್ಲ, ನೀರ್ ಕಾಯಿಸ್ಕೊತೈತೆ, ಬಲೆ ಸಂಪ್ರದಾಯಸ್ಥ ಆಗ್ಬಿಟ್ಟೈತೆ. ಹಿಂಗೇ ಇರ್ಲಪ್ಪ ಅಂದ್ರೆ ಎರಡೇ ಪ್ಯಾಂಟ್ ಒಗಿಲಿ ಅಂತಲ್ಲ, ಜೀವನ ಪೂರ್ತಿ ಎಲ್ಲ ಬಟ್ಟೆಗಳು ಒಕ್ಕೊಳಂಗಾಗ್ಲಿ ಅಂತ. ಬಟ್ ಒಗೆಯಲ್ಲ, ನಾಳೆಯಿಂದ ನಾನೇ ಕುತ್ಕೋತೀನಿ ಫ್ರೆಂಡ್ಸ್ ಬಟ್ಟೆ ಒಗೆಯಕ್ಕೆ. ಇವತ್ತು ರೆಸ್ಟ್ ಮಾಡ್ಬಿಡ್ತೀನಿ ಪೂರ್ತಿ. ನೀನ್ ಆನ್ ಮಾಡಿದ್ರೆ ನೀರು ಸಹ ಡ್ರಮ್ಮು ಸಹ ತುಂಬಲ್ಲ. ಓಕೆ ಅಪ್ ಮಾಡು.
ಒಂದು ಜಾಗ ಬಿಡು.
ಎಲ್ ಜಾಗ? ಟಾಮು ಜಾಗ ಬಿಟ್ಬಿಟ್ಟಿದ್ದೀನಿ, ಅವನಿಗೂ ನನಗೆ ಸಮಾಧಾನ ಇಲ್ಲ. ಯಾರಿಗ್ ಬೇಕಾ ಅವ್ನ ಮನೆ?
ಬಾ, ತೆಗ್ಬಿಡು.
ನೆನ್ಸ್ಕೊಂಡಿದ ತಕ್ಷಣ ಬಂದ್ಬಿಟ್ಟ ಹಿಂದೇನೆ. ಯಾವ ಗ್ಯಾಪಲ್ಲಿ ಬಂದೆ ಟಾಮ್? ಬರ ಬರ, ನಾನು ಮಾತಾಡಿದ್ರೆ ಹೋಗ್ತಾ ಇರ್ತಾನೆ. ಯಾವ ನಾಯಿಗ್ ಬೇಕೋ ನಿನ್ನ ಮನೆ? ಮನೆ ಅಂತೆ ಮನೆ, ಹೋಗು, ನಿನ್ನ ಮನೆ ಬೇಕಾಗಿಲ್ಲ ನಮ್ಗೆ. ಎಷ್ಟು ಮನ್ಸಲ್ಲಿ ಬೈಕೋತಾವನೋ, ನಿಯತ್ತಿಲ್ದೇ ಇರೋ ನಾಯಿಗಳು ಅಂತ ನಮ್ಮನ್ನೇ ಬೈಕೋತಾವನು ಇವಾಗ. Thanks ಟಾಮು, ನಿನ್ನ ರೂಮನ್ನು ನಮಗೆ ಕೊಟ್ಟಿದ್ದಕ್ಕೆ. ನಿನ್ನ ಈ ಋಣ ನಾವು ಯಾವತ್ತೂ ಮರೆಯಲಾರೆ. ಸರಿ ಹೋಗು, ಮಲ್ಕೋಗು, ಕೆಲಸ ಐತೆ ಟಾಮ್ ನನ್ಗೆ, ಆಮೇಲೆ ಸಿಗೋಣ. ಇದೆಲ್ಲ ನಿನ್ ಜಾಗ. ಇಲ್ಲೇ ಮಲ್ಕೋತಾ ಇದ್ನಲ್ಲ, ಇಲ್ಲೇ ಬರ್ತಾನೆ. ಒಳಗೆ ಹೋಗೋ.
ಇಲ್ಲಿ ಬಾ, ಅವನಿಗಿನ್ನ ಕನ್ಫರ್ಮ್ ಆಗ್ತಾ ಇಲ್ಲ. ಸಿ your bed. ಇನ್ನು ನಮ್ದು ಸ್ವಲ್ಪ ಪಾತ್ರೆಗಳಿದೆ, ಆಮೇಲೆ ತಗೋತೀನಿ. ಎತ್ತಿ ಆಚೆ ಗೀಚೆ ಬಿಸಾಕೋ ಮನ್ಸೆಲ್ಲ ಮಾಡೋಕ್ ಹೋಗ್ಬೇಡ, ಕೂಲಾಗಿರು. ಇಲ್ಲಿ ನಿನ್ನ ಪೀಸ್ ಪೀಸ್ ಬೆಡ್ಡು, ನಿನ್ನ ಫೇವ್ರೆಟ್ ಬೆಡ್ಡು, ಅಕ್ಕಿ ಬಾಕ್ಸು, ಸ್ವಲ್ಪ ಹಸಿಟ್ ಬಾಕ್ಸ್ ಎಲ್ಲ ಇಲ್ಲೇ ಐತೆ ಫ್ರೆಂಡ್ಸ್, ಎತ್ತಿಟ್ಕೋತೀನಿ. ಅವೇನು ಮುಟ್ಟಕ್ಕೆ ಹೋಗಲ್ಲ ಅವನು, ಆದರೂ ಎತ್ತಿಟ್ಕೋತೀವಿ ಆಮೇಲೆ. ನಿನ್ನ ಮನೆಗೂ ನಮಗೂ ಸಂಬಂಧವಿಲ್ಲ. ಪಾಪ ಚಳಿಲಿ 2 ದಿನ ನಮಗೋಸ್ಕರ ತ್ಯಾಗ ಮಾಡೋರು. Thank you so much Toms, take care. Yeah, ಆಮೇಲೆ ಸಿಗ್ತೀನಿ. ಸೊಳ್ಳೆ ಕಚ್ತಾವ, ಇರುವಾಗೆ ಹಾಕ್ತೀನಿ, ನಿನಗಲ್ಲ ಸೊಳ್ಳೆಗಳಿಗಿರು. ಬಂದೆ ಬಂದೆ ಬಂದೆ, ವೇಟಾ ಸ್ವಾಮಿ, ವೇಟ್ ಅ ಮಿನಿಟಾ. ಸೊಳ್ಳೆಗಳೆಲ್ಲ ನೀನಿಂದ ದೂರ ಓಡ್ ಬಂದ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ಈಗ ಶಿವ ಬಟ್ಟೆ ಹಾಕೊಂಡು ಪಾಪ ಫ್ರೆಶ್ ಆಗ್ಬಿಟ್ಟು ಬರ್ತೈತೆ. ಇಷ್ಟೆಲ್ಲ ನನಗೆ ಹೆಲ್ಪ್ ಮಾಡ್ತಾರೋ ಶಿವನ, ನನ್ನ ಬಟ್ಟೆ ಅಲ್ಲ ಫ್ರೆಂಡ್ಸ್, ಶಿವ ಬಟ್ಟೆ ಮಾತ್ರ, ಅದು ಸಹ ದೊಡ್ಡ ಹೆಲ್ಪ್ ನನಗೆ. ಇಷ್ಟೆಲ್ಲ ಮಾಡ್ತೈತೆ ಅಂದರೆ ಶಿವಗೂ ನಾವು ರಿಟರ್ನ್ ಗಿಫ್ಟಾಗಿ ಏನಾದ್ರು ಕೊಡಲೇಬೇಕಂತಿದೆ. ಅದಕ್ಕೆ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಈಗ ಶಿವಗೆ bonda ಅಂದರೆ ಇಷ್ಟ, ಅದನ್ನೇ ಮಾಡೋಣ ಅಂತ ಸ್ಕೆಚ್ ಹಾಕಿದ್ದೀನಿ. ಯಾಕಂದರೆ ಅದಕ್ಕೆ ಬೇಕಾಗಿದ್ದ ಐಟಮ್ಸ್ ಮಾತ್ರ ಮನೇಲಿ ಇರೋದು, ಅದಕ್ಕೋಸ್ಕರ. ಬಜ್ಜಿ bonda ಅಲ್ಲ, ಬಜ್ಜಿ bonda ಅಲ್ಲ ಫ್ರೆಂಡ್ಸ್, ಈರುಳ್ಳಿ bonda. ಓ ಮೈ ಗಾಡ್, ಈರುಳ್ಳಿ ಎರಡಿದೆ ಅಲ್ಲ, ಈರುಳ್ಳಿ ಐತೆ ಶಿವಾಗಲ್ವಾ, ಅದಕ್ಕೆ ಒಂದು 2 ಈರುಳ್ಳಿ ಕಟ್ ಮಾಡಿಕೊಂಡು ಮಾಡ್ತೀನಿ. bonda ಮಾಡ್ಲಾ ವಡೆ ಮಾಡ್ಲಾ? ಈರುಳ್ಳಿಲಿ ವಡೆ ಆಗಲ್ಲ, ಮದ್ದೂರು ವಡೆ ಮಾಡಬೇಕು. ಬೇಡ ಫ್ರೆಂಡ್ಸ್, ಈರುಳ್ಳಿ bonda ಮಾಡ್ತೀನಿ. ಶಿವ ಫುಲ್ ಖುಷಿ ಆಗ್ಬಿಡ್ತೈತೆ. ಹಂಗೆ ಮುದ್ದೆ ಸಾರು ಮಾಡ್ಕೊಂಡ್ರೆ ಸೈಡ್ಗೆ bonda ನು ಇರ್ತೈತೆ, ನೆಂಚ್ಕೊಂಡ್ ತಿನ್ನಕ್ಕೆ ಸೂಪರ್ ಆಗಿರ್ತೈತೆ. ಅದಕ್ಕೆ bonda ಮಾಡ್ತಾ ಇದ್ದೀನಿ. ಎಷ್ಟು ದಿನ ಆಗಿತ್ತು ಸ್ನ್ಯಾಕ್ಸ್ಗಳೆಲ್ಲ ನೋಡಿ ತಿಂದು, ಫೈನಲಿ ನಮ್ಮ ಮನೇಲಿ ಸ್ನ್ಯಾಕ್ಸ್ ಮಾಡೋಂಗಾಯ್ತು. ಅದು ಬೇರೆ ಕಿಚನ್ ಹಿಂದೆನೇ ಐತೆ, ಯಾಕೆ ಬರೀ ಇಲ್ಲೇ ಮಾಡ್ಕೋಬೋದು ಅಂದ್ಬಿಟ್ಟು ಅಷ್ಟೇ ಫ್ರೆಂಡ್ಸ್. ಎಸ್, ನಾನು ಇಷ್ಟಪಟ್ಟ ಜೀವನ ಇದೆ ಫ್ರೆಂಡ್ಸ್. ಇಲ್ಲೇ ಕಿಚನ್ ಇರಬೇಕು, ಇಲ್ಲೇ ತರಕಾರಿ ಕಟ್ ಮಾಡ್ಬೇಕು, ಇಲ್ಲೇ ಅಡುಗೆ ಮಾಡ್ಬೇಕು, ಇಲ್ಲೇ ತಿನ್ಬೇಕು. ಇದೇ ನನ್ನ ಜೀವನದ ಗುರಿ ಇದ್ದಿದ್ದು. ಅದಿಷ್ಟು ಬೇಗ ನೆರವೇರ್ತೈತೆ ಅಂತ ಅನ್ಕೊಂಡಿರ್ಲಿಲ್ಲ. ಓಕೆ ಫ್ರೆಂಡ್ಸ್, ಅಯ್ಯಯ್ಯೋ, ಒಂದೆರಡು ನಿಮಿಷ ನಾವು ಸಂತಾಪ ಸೂಚಿಸ್ಬೇಕಾಗುತ್ತೆ, ಯಾಕಂದ್ರೆ ನಾನು bonda ತಿನ್ನಕ್ಕಾಗಲ್ಲ. ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಡಾಕ್ಟ್ರು ಒಂದ್ ಸ್ವಲ್ಪ ದಿನ ಹಸಿಮೆಣಸಿನ್ಕಾಯಿ ಹೀಟ್ ಐಟಮ್ಸ್ ಬಿಡಿ ಅಂದ್ರೆ ಪರ್ಮನೆಂಟ್ ಆಗಿ ಬಿಡಿಸ್ಬಿಡೋದ ಗಂಡ. ಅಯ್ಯೋ ದೇವರೇ, ಹೋಗು. ಆ ಡಾಕ್ಟ್ರ್ ನನ್ ಕೈಗೆ ಸಿಕ್ಬೇಕು. ಇದೇ bonda ಕ್ಕೆ ಚಟ್ನಿ ಮಾಡ್ಬಿಡ್ತೀನಿ ಸೈಡ್ಗೆ. ಸಿಗ್ತಾರೆ ಈಗ ಒಂದ್ 2 ಹೆಜ್ಜೆ ಹೋದ್ರೆ, ಬಟ್ ಬೇಡ, ಡಾಕ್ಟ್ರ್ ಜೊತೆ ಜಗಳ ಆಡಬಾರ್ದು. ವೈದ್ಯೋ ನಾರಾಯಣ ಹರಿ ಅಂತ ದೊಡ್ಡವ್ರು ಹೇಳೋರು. ಹೋಗ್ಲಿ ಫ್ರೆಂಡ್ಸ್, ಗಂಡನ ಹೊಟ್ಟೆ ತುಂಬಿದ್ರೆ ನಾನು ಹೊಟ್ಟೆ ತುಂಬ್ದಂಗೆ. ಶಿವಗೋಸ್ಕರ ಮಾಡ್ತಾ ಇದ್ದೀನಿ. ಐಡಿಯಾ ಫಸ್ಟೇ ಬರ್ಲಿಲ್ವೇ ನನಗೆ? ನಾನು ತಿಂತೀನಿ ಅಂತ ಜೋಶಲ್ಲಿ ಎತ್ಕೊಂಡೆ ಎಲ್ಲ ಐಟಮ್ಸು. ಒಣಮೆಣ್ಸಿನ್ಕಾಯಿ ಹಾಕಿನೂ ಮಾಡ್ಬೋದು, ಬಟ್ bonda ಕ್ಕೆ ಬೆಸ್ಟು ಹಸಿಮೆಣ್ಸಿನ್ಕಾಯಿಯೇ ಫ್ರೆಂಡ್ಸ್. ಒಣಮೆಣ್ಸಿನ್ಕಾಯಿ ಅಷ್ಟು ರುಚಿ ಕೊಡಲ್ಲ. ಹೋಗ್ಲಿ ಬಿಡಿ, ನನಗಿಂತ ನನ್ನ ಗಂಡ ತಿಂದು ಚೆನ್ನಾಗಿರ್ಲಿ ಅನ್ನೋದು ನನ್ನ ಆಸೆ.
ಮೇಲೆ ಆಣೆ ಇಟ್ಟೇಳು.
ಆಗಾಗ ಅದು ಶಿವಾಗೆ ಮಾಡ್ತೀನಿ, ಬೇಗ ಬೇಗ ಮಾಡ್ತೀನಿ. ಪಾಪ ಚಳಿ ಸ್ನಾನ ಮಾಡ್ಕೊಬತ್ತೈತೆ. ಕೊತ್ತಂಬರಿ ಸೊಪ್ಪು. ಬೆಳಗ್ಗೆದು ಬಾತು ಒಂದು ಸ್ವಲ್ಪ ಐತೆ ಫ್ರೆಂಡ್ಸ್. ಬಟ್ ಶಿವ ಈ ಚಳಿಗಾಲದಲ್ಲಿ ತಂಗಳು ತಿನ್ನಿಸ್ಬೇಡ ಅಂತ ಫ್ರೆಂಡ್ಸ್. ನಾನೇನೋ ಜನ್ಮ ಜನ್ಮಾಂತರದಿಂದ ತಿನ್ನಿಸ್ಕೊ ಬಂದಂಗೆ ತಂಗಳೇ ತಿನ್ಸಲ್ಲ ಫ್ರೆಂಡ್ಸ್ ಶಿವಾಗ. ನಾನು ತಂಗ್ಳೆ ಮಿಕ್ಕಲ್ಲ, ನಮ್ಮನೇಲಿ ಎಷ್ಟು ಬೇಕೋ ಒಂದು ಟೈಮ್ಗೆ ಅಷ್ಟೇ ಮಾಡ್ಕೊಳ್ತೀನಿ. ಮತ್ತೆ ತಂಗ್ಳೆ ಏನಾರು ಮಿಕ್ಕರೆ ನಾನೇ ತಿನ್ಕೋತೀನಿ, ಶಿವ ಕೊಡೋದೇ ಇಲ್ಲ. ಇತ್ತೀಚೆಗೆ ಇದೇನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗೈತೆ ಅಂತ ಹಾಕಿದಕ್ಕೆ ಅದನ್ನ ಹೇಳ್ಕೊಬಿಟ್ಟೈತೆ ರಾತ್ರಿ, ತಂಗಳು ತಿನ್ನಿಸ್ತೀಯ ತಂಗಳು ತಿನ್ನಿಸ್ತೀಯ ಅಂತ. ಅದಕ್ಕೆ ಯಾಕೆ ಬೇಕು 3 ಟೈಮ್ ಬಿಸಿ ಊಟನೇ ಮಾಡಕ್ಕೆ ನನಗೆ, ನಮ್ಮಪ್ಪದ್ದೇನು ಹೋಗ್ಬೇಕು. ಖುಷಿನೇ ನನಗೂ ಮಾಡ್ಕೊಳ್ಳೋದು. ನೀವು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನಾನು ಎಷ್ಟು ಖುಷಿಯಾಗಿ ಶಿವಾಗ ಅಡುಗೆ ಮಾಡಾಕ್ತೀನಿ. ನನ್ಗೆ ಅಡುಗೆ ಮಾಡೋದಂದ್ರೆ ಜಾಸ್ತಿ ಇಷ್ಟ. ಅದು ಸ್ಪೆಷಲ್ ಆಗಿ ವಿಚಿತ್ರವಾಗಿ ಏನಾರು ಕಂಡುಹಿಡಿಯೋದಂದ್ರೆ ಇನ್ನೂ ಇಷ್ಟ. ಶಿವ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದಂದ್ರೆ ನನಗೆ ಎಷ್ಟು ಪ್ರಾಣ. ಇತ್ತೀಚೆಗೆ ಏನೋ ಒಂದು ಸ್ವಲ್ಪ ತಣ್ಣಗಿದ್ದೀನಿ ಅಂದ್ಬಿಟ್ಟು ರೊಚ್ಚಿಗೆದ್ಬಿಟ್ಟೈತೆ. ಇನ್ಮೇಲೆ ಮಾಡ್ತೀನಿ, ವಿಚಿತ್ರ ವಿಚಿತ್ರವಾಗಿರೋ ಅಡುಗೆಲ್ಲ ಮಾಡ್ತೀನಿ. ಹಂಗೆ 3 ದಿನಕ್ಕೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬಿಡ್ಬೇಕು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಡಾಕ್ಟರ್ ನಿನ್ನ ಹೆಂಡತಿ ಕೈ ಊಟದಿಂದ ದೂರ ಇರಬೇಕು ಅನ್ಬೇಕು, ಅಲ್ಲಿವರೆಗೂ ಮಾಡ್ತೀನಿ ಅಡುಗೆಗಳು. ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೊಚ್ಕೋಬೇಕು. ಹಸಿಮೆಣಸಿನ್ಕಾಯಿ ತಿನ್ನಬಾರ್ದು ಅಂದರೂ ತಂತೆ ಕೆಜಿ ಗಟ್ಟಲೆ ಮಾಡಾಕ್ತೀನಿ, ತಿನ್ಲಿ. ನನಗೆ ನಾಳೆ ಹಸಿಮೆಣಸಿನ್ಕಾಯಿ ಮಸೊಪ್ಪು ಮಾಡಿದ್ರು ಮಾಡಿದೆ.
ಯಾರು ಇವರೆಲ್ಲ?
ಲೈಫಲ್ಲಿ ಹಸಿಮೆಣಸಿನ್ಕಾಯಿ ಅಂದರೆ ಎದುರ್ಕೋಬೇಕು ಶಿವ. ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿನ ಒಂದು ಬೌಲ್ಗೆ ಹಾಕೋಬೇಕು. ಸಿಂಪಲಾಗಿ ಹೇಳ್ಬೇಕಂದ್ರೆ ಒಂದು ಬಟ್ಲಿಗೆ ಹಾಕೋಬೇಕು. ಬೌಲು ಗಿಬೌಲೆಲ್ಲ ನಮ್ಮ ಹತ್ರ ನಡೆಯಲ್ಲ. ಹಿಂದೆ ಕೈ ಹಾಕಿದ್ರೆ ಒಂದು ಕಡಲೆ ಹಿಟ್ಟಿನ ಬಾಕ್ಸ್ ನಿಮ್ಮನೆ ಸಿಕ್ಕಿದ್ರು ಸಿಕ್ಬೋದು, ನಮ್ಮನೆ ಮಾತ್ರ ಪಕ್ಕ ಸಿಗ್ತೈತೆ. ಯಾಕಂದ್ರೆ ನಮ್ಮನೆ ಓಪನ್ ಕಿಚನ್ನು, ಹಾಲ್ ಕಿಚನ್ ಇದು, ಓಪನ್ ಕಿಚನ್ ಅಲ್ಲ, ಹಾಲ್ ಕಿಚನ್. ಇದನ್ನೇ ಫ್ರೆಂಡ್ಸ್ ನಾನು ಓಪನ್ ಕಿಚನ್ ಓಪನ್ ಕಿಚನ್ ಅಂದಿದ್ದು ನಮ್ದನ್ನು. ಓಪನ್ ಕಿಚನ್ ಬೇಡ ಅಕ್ಕ, ಚೆನ್ನಾಗಿ ಕಾಣಿಸಲ್ಲ ಕಾಣಿಸಲ್ಲ ಅಂತ ಇದ್ರಲ್ಲ, ಅದೇ ಓಪನ್ ಕಿಚನ್ ಫ್ರೆಂಡ್ಸ್ ನಮ್ದು. ಪೂರ್ತಿ ಗೋಡೆ ಎಲ್ಲ ಬಿಡಿಸ್ಬಿಟ್ಟು ಓಪನ್ ಕಿಚನ್ ಮಾಡ್ಬಿಡ್ತೀರಿ ಅನ್ಕೊಂಡಿದ್ರೆ ನಾನು ನೀವು, ಹಂಗಲ್ಲ ಫ್ರೆಂಡ್ಸ್. ಕಡಲೆ ಹಿಟ್ಟು ರುಚಿಗೆ ತಕ್ಕಷ್ಟಲ್ಲ, ಈರುಳ್ಳಿಗೆ ತಕ್ಕಷ್ಟು. ಸ್ವಲ್ಪ ಈರುಳ್ಳಿ ಜಾಸ್ತಿ ಇರಬೇಕು ಫ್ರೆಂಡ್ಸ್ bonda ಬಜ್ಜಿಲಿ, ತಿನ್ನಕ್ಕೆ ತುಂಬಾ ಚೆನ್ನಾಗಿರ್ತದೆ. ಬರೀ ಹಿಟ್ಟು ಜಾಸ್ತಿ ಇದ್ದು ಈರುಳ್ಳಿ ಕಮ್ಮಿ ಇದ್ರೆ ಹೊಟ್ಟೆ ನೋವು ಬರ್ತೈತೆ. ಕಡಲೆ ಹಿಟ್ಟು ಅದು ಒಳ್ಳೇದಲ್ಲ ಆರೋಗ್ಯಕ್ಕೆ ಅಷ್ಟೊಂದು. ಸ್ವಲ್ಪ ಮಟ್ಟಿಗೆ ಉಪ್ಪು. ಹಿಂಗೆ ಎದ್ದೋಗಕ್ಕಾಗಲ್ಲ ಅಂತ ಟೈಮಲ್ಲಿ ಬಾಕಲ್ ತೆಗೆದ್ಬಿಟ್ಟು ಟಾಮು ಇದ್ದಾನೋ ಇಲ್ಲೋ ನೋಡ್ಬೇಕು. ಅವ್ನು ಒಳಗೆ ಇದ್ರೆ ಈ ಥರ ಎರ್ಚ್ಬೇಕು, ಅವ್ನು ಇಲ್ಲೇ ಬಿಂಗೆ ಇರೋದು ಬಸ್ಕೋಬೇಕು ಅಷ್ಟೇ. ಗಂಡಪ್ಪನ ಫೋನು. ಓಕೆ ಫ್ರೆಂಡ್ಸ್, ಮೊದಲು ಇಷ್ಟನ್ನು ಕಲ್ಸ್ಕೊತೀನಿ.
ಅನ್ಕೊಂಡೆ ಇನ್ನ ಶಿವಾಗ ಫೋನ್ ಬಂದಿಲ್ವಲ್ಲ, ಇಟ್ಟು 10 ನಿಮಿಷ ಆಯ್ತು ಅಂತ. 10 ನಿಮಿಷಕ್ಕೆ 2-3 ಫೋನ್ ಕಾಲ್ ಬರ್ತೈತೆ ಫ್ರೆಂಡ್ಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Shiva friends friends, Shiva friends friends. Cut ಮಾಡಿದ್ರೆ ಗೊತ್ತಾಗ್ಬಿಡ್ತೈತೆ ಶಿವ ಹೊರಗಡೆ ಹೋಗೈತೆ ಅಂತ, ಅದಕ್ಕೆ ಕಟ್ ಮಾಡ್ತೀನಿ. ಏನೇ ಎಮರ್ಜೆನ್ಸಿ ಇರಲ್ಲ ಫ್ರೆಂಡ್ಸ್ ಹತ್ರ, ಅದು ಇದು ಮಾತುಕತೆ. ಸ್ವಲ್ಪ ನೀರು ಹಾಕ್ಕೋಬೇಕು. ಮೈ ಗಾಡ್, ಜಾಸ್ತಿ ಹಾಕ್ಕೊಬಿಟ್ಟೆ. ಇಲ್ಲ ಸರಿ ಹೋಯ್ತು. ಕರ್ಬೇವಿನ ಸೊಪ್ಪು ಹಾಕ್ಕೋಬೋದು ಕಟ್ ಮಾಡಿ, ಬಟ್ ಮನೇಲಿ ಖಾಲಿ ಆಗೈತೆ. ಇಷ್ಟೊತ್ತಲ್ಲಿ ಗಿಡಕ್ಕೆ ಕೈ ಹಾಕ್ಬಾರ್ದು. ನಾಳೆ ಒಂದು ಸ್ವಲ್ಪ ಕಿತ್ತಿಟ್ಕೋಬೇಕು. ಹೆಂಗೂ ಈ ಮನೆಗೆ ನಿಧಾನಕ್ಕೆ ಶಿಫ್ಟ್ ಆಗ್ತಾ ಇದೀವಲ್ಲ, ಕಚ್ಚ ಪಿಚ್ಚ ಕಲಿಸ್ಬೇಕು. ಓಕೆ ಫ್ರೆಂಡ್ಸ್, ಇದನ್ನು ಜಾಸ್ತಿ ಒಂದು 5-10 ನಿಮಿಷ ಇಟ್ಟರು ಪರವಾಗಿಲ್ಲ, ನಾನು ಹೀಗೆ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಶಿವ ಇನ್ನೇನು ಚಳಿ ನಡ್ಕೋಬತ್ತಿತ್ತು ಪಾಪ ಸ್ನಾನ ಮಾಡಿ. ಈ ಥರ ಎಣ್ಣೆ ಕಾಯಿಸ್ಕೋಬೇಕು. ಈ ಥರ ಹಿಟ್ಟು ಕಲ್ಸ್ಕೊಂಡಿರ್ತೀವಲ್ಲ, ಸ್ವಲ್ಪ ಚಿಕ್ಕದಾಗಿ ಹಾಕೊಳ್ತೀನಿ ಫ್ರೆಂಡ್ಸ್, ಬೇಗ ಬೇಯ್ತೈತೆ. ಈ ಥರ ಹಾಕಿದ್ರೆ ಘಮ ಘಮ ಅಂತ ಹೆಂಗಿರ್ತೈತಂದ್ರೆ, ಇದ್ರ ಜೊತೆಗೆ ಒಂದು ಗೊಜ್ಕಿ ಉಚ್ಕೊಂಡು ಮುದ್ದೆ ಮಾಡ್ಕೊಬಿಟ್ರೆ 2 ಮುದ್ದೆ ಪಕ್ಕ ತಿನ್ನೋ ತನಕ ಎದ್ದೊಳಲ್ಲ ಗಂಡ್ಮಕ್ಳು. ಮುದ್ದೆ ತಿನ್ನೋ ಗಂಡ್ಮಕ್ಳು, ಪಿಜ್ಜಾ ತಿನ್ನೋ ಗಂಡ್ಮಕ್ಳ ಬಗ್ಗೆ ಗೊತ್ತಿಲ್ಲ. ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಟರ್ನ್ ಮಾಡ್ಕೋಬೇಕು. ಅರ್ಶಿನ ಬೇಕಾದ್ರೆ ಕಲರ್ಗೆ ಹಾಕೋಬೋದು ಫ್ರೆಂಡ್ಸ್, ನಾನು ಹಾಕ್ಲಿಲ್ಲ. ಎಷ್ಟು ಚೆನ್ನಾಗೈತೆ ಫ್ರೆಂಡ್ಸ್. ನನ್ಗಿದೆ kichen ಬೇಕಪ್ಪಿ, ಆ kichen ಬೇಡವೇ ಬೇಡ. ಅಲ್ಲಾಂದ್ರೆ ನಿಂತ್ಕೊಂಡು ಅಡುಗೆ ಮಾಡ್ಬೇಕು, ಇಲ್ಲಿ ಕುತ್ಕೊಂಡೆಲ್ಲ ಅಡುಗೆ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನಿಜ ಎಷ್ಟು ಚೆನ್ನಾಗೈತೆ. ನಂಗಂತೂ ಸಖತ್ ಇಷ್ಟ ಆಯ್ತು. ಅಡುಗೆ ಮನೆಯಲ್ಲೆಲ್ಲ ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಇರೋದೇ ಇಲ್ಲ. bonda ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸ್ಕೊಡ್ಬೇಕು, ಬೇಯಿಸ್ಕೊಡ್ಬೇಕು. ಈ ಥರ ಕಲರ್ ಚೇಂಜ್ ಆದರೆ ಪರ್ಫೆಕ್ಟಾಗಿ ಆಗೈತೆ ಅಂತ ಇದನ್ನು ಸೈಡ್ಗೆ ತಗೊಳ್ಳೋದು. ಇದು ನನ್ನ ಫೇವ್ರೆಟ್ bonda ಫ್ರೆಂಡ್ಸ್. ಇದ್ರ ಜೊತೆಗೆ ಒಂದು ಗ್ಲಾಸು ಟೀ ಕಾಫಿ ಇದ್ರೆ ಚೆನ್ನಾಗಿರೋದು, ಬಟ್ ಹಾಲಿಲ್ಲ ಅಷ್ಟೇ. ಇಲ್ಲೇ ಅಡುಗೆ ಮಾಡೋದು, ಇಲ್ಲೇ ಕುತ್ಕೊಂಡು ಗಂಡನ್ ಕೊಡೋದು ಎಷ್ಟು ಚೆನ್ನಾಗಿ ತಪ್ಪಿ. ನನ್ಗೆ ಇದೇ kichen ಇರ್ಲಿಪ್ಪಿ,
ಓ ಬಾ.
ಹತ್ರನೇ ಇದೀನಲ್ಲ, ಇನ್ನೆಲ್ಲಕ್ಕೆ ಬರಲಿ. ಆ ಥರ ಕರ್ಮ್ ಕರ್ಮ್ ಅಂತ ಅಂದ್ರೆ ಶಿವಾಗ ಇಷ್ಟ ಫ್ರೆಂಡ್ಸ್. ಅಪ್ಪಿ ನಿಜವಾಗ್ಲೂ ಸ್ನಾನ ಮಾಡ್ದ ನೀನು?
ಹ್ಞೂ,
ಇಲ್ಲ ಮೇಲೆ ತಲೆ ಮೇಲೆ ನೀರು ಚಿಮ್ಸ್ಕೊ ಬಂದ? ನೀನು ಹೊಡೆದಿರೋ ಪೇಂಟ್ ಅನ್ನು ಹೋಗಿಲ್ವಲ್ಲಪ್ಪಿ?
ತಿಕ್ಬೇಕು.
ತಿಕ್ಕಬೇಕು. ಚೆನ್ನಾಗಿದ್ದತ್ತ bonda, ಉಪ್ಪು ಖಾರ ಎಲ್ಲ ಸರಿ ಐತೆ. ಅಡ್ಗೆ ಏನ್ ಮಾಡ್ಬೇಕಪ್ಪ?
ನೀರು ಕೊಡು ಹೇಳ್ತೀನಿ.
ನೀರು ಕೊಟ್ರೆ ಹೇಳ್ತೀಯಾ? ಕೊಟ್ಟೆ. ಈಗ ಹೇಳು ಅಡ್ಗೆ.
ಹ್ಞೂ, ಅಡುಗೆ ಅದಲ್ಲ.
ಟೊಮೆಟೊ ಬತ್ತೆ ತಿಂತೀಯಾ?
ಹ್ಞೂ,
ಬಿಸಿ ಆರಿಸ್ಕೊಂತೀನೋ. Thank you so much Gandappa. ನಾನು ಬೆಳಗ್ಗೆ ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ ಆಯ್ತಾ? ನೀನು ತಿಂತೀಯೋ ಇಲ್ಲ ಅಂತ ಒಂದೇ ಭಯ ಆಗಿತ್ತು.
ಎಷ್ಟಾಯ್ತು?
ಇಷ್ಟೈತೆ.
ಗೊಬ್ಬರ.
ನಾನೊಬ್ಳು ಅಪ್ಪಿ, ನಾನು ಇಷ್ಟನ್ನ ಯಾವಾಗ ತಿಂದಿದ್ದೀನಿ ಅಪ್ಪಿ?
ಏನು?
ಹಾ, ನಾನು ಕಿಚಡಿ ಪಚಡಿ ಮಾಡ್ಕೋತೀನಿ.
ಏನು? ಚಟ್ನಿ.
ನಿನ್ಗೂ ಪಚಡಿ ಬೇಕಾ? ಫ್ರೆಂಡ್ಸ್, ಕಿಚಡಿಗೆ ಹೋಗಿ ಪೊಂಗಲ್ಗೆ ಹೋಗಿ ಕೊನೆಗೆ ಉಪ್ಪಿಟ್ಟಿಗೆ ಬಂದೆ. ಬೆಳ್ಳುಳ್ಳಿ ಇಲ್ಲ ಫ್ರೆಂಡ್ಸ್ ಕಿಚಡಿಗೆ, ಅದಕ್ಕೆ ಉಪ್ಪಿಟ್ಟೆ ಮಾಡ್ಕೊಬಿಡೋಣ, ಬೇಗನೂ ಆಗ್ತೈತೆ ಅಂದ್ಬಿಟ್ಟು ಇದೇ ಬಾಣ್ಲಿನೇ ಮಾಡ್ಕೊಳ್ತೀನಿ. ಎಣ್ಣೆ ಕರ್ದಿರೋ ಬಾಣ್ಲಿನ ಯಾವುದೇ ಕಾರಣಕ್ಕೂ ನಾವು ವೇಸ್ಟ್ ಮಾಡಬಾರ್ದು. ಟೊಮೊಟೊ ಗೊಜ್ಜು, ಉಪ್ಪಿಟ್ಟು ಅದು ಇದು ಕರ್ಕೊಳಕ್ಕೆ ಯೂಸ್ ಮಾಡ್ಕೋಬೇಕು. ಇದ್ರಲ್ಲೆಲ್ಲ ಎಣ್ಣೆ ಅಂಟ್ಕೊಂಡಿರ್ತೈತಲ್ಲ, ಅದಕ್ಕೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇಷ್ಟ ಫ್ರೆಂಡ್ಸ್, ಸಿಂಪಲ್ಲು. ನಾನು ಏನೇನೋ ಪ್ಲಾನ್ ಮಾಡಿದೆ, ಕಿಚಡಿ ಮತ್ತೆ ದಾಲು, ಪೊಂಗಲು ಎಲ್ಲ ಜೀವನದಲ್ಲಿ ಬೇಸತ್ತು ಹೋಗ್ಬಿಟ್ಟಿದ್ದೀನಿ. ಅವೆಲ್ಲ ನನ್ನ ಫೇವ್ರೇಟು. ತಿಂದು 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 ಅವೆಲ್ಲ ಅಲರ್ಜಿ ಆಗ್ಬಿಟ್ಟೈತೆ. ಈಗ ಉಪ್ಪಿಟ್ಟು ಬಂದಿದ್ದೀನಿ. ಉಪ್ಪಿಟ್ಟನ್ನು ಸಹ ಒಂದು ಸ್ವಲ್ಪ ದಿನ ಟೇಸ್ಟ್ ಮಾಡ್ಬಿಟ್ಟು ಅದನ್ನು ಸಹ ಸೈಡ್ಗೆ ಇಟ್ಬಿಡ್ತೀನಿ. ಆ ಥರ ಮೊದಲು ರವೆಯನ್ನು ಹುರ್ಕೋಬೇಕು. ಉಪ್ಪಿಟ್ಟಿಗೂ ಸಹ ಹಸಿಮೆಣ್ಸಿನ್ಕಾಯಿ ಹಾಕ್ತಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ. ತುಪ್ಪದಲ್ಲಿ ಹುರ್ಕೊಂಡ್ರೆ ಇನ್ನೂ ಸೂಪರ್ ಆಗಿ ಬರ್ತೈತೆ. ಬಟ್ ತುಪ್ಪ ಇಲ್ಲ, ಬೆಣ್ಣೆ ಐತೆ. ಇನ್ನೊಂದು ಸ್ವಲ್ಪ ಬೆಣ್ಣೆ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಏನಾದರೂ ಸ್ಪೆಷಲ್ ರೆಸಿಪಿ ಕಂಡುಹಿಡಿಯೋಣ ಅಂತ. ದಪ್ಪ ದಪ್ಪ ರವೆ ಫ್ರೆಂಡ್ಸ್, ಇದು ಸ್ವಲ್ಪ ನುಚ್ಚಗ ಥರ, ನುಚ್ಚಿಗಿಂತ ದಪ್ಪನೇ ಐತೆ. ಸ್ವಲ್ಪ ಬೇಯೋದು ಲೇಟು, ಬಟ್ ಟೇಸ್ಟ್ ಚೆನ್ನಾಗಿರ್ತೈತೆ. ಬಟ್ ನಾವು ಚಿರೋಟಿ ರವೆಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ನಾನು. ಇದು ನಮ್ಮ ಬಿಸಿ ಬಿಸಿ ಉಪ್ಪಿಟ್ಟು. ತಿಂತೀಯಪ್ಪ?
ಹ್ಞೂ, ಬೇಡ, ಅನ್ನ.
ಆಹಾ, ತಿಂದವ್ರ ಜೀವನ ಪಾವನ. ಇಲ್ಲ ಫ್ರೆಂಡ್ಸ್, ಇಷ್ಟನೇ. ಬಟ್ ನನ್ಗೆ ರಾತ್ರಿ ಹೊತ್ತು ಹೆವಿ ಊಟ ಇರಬೇಕು, ನನಗೆ ಹೊಟ್ಟೆ ತುಂಬ ಇಲ್ಲ ನಾನು ನಿದ್ದೆ ಬರಲ್ಲ. ಈ ಉಪ್ಪಿಟ್ಟು ಏನು ಹೊಟ್ಟೆ ತುಂಬ, ಹೊಟ್ಟೆ ತುಂಬ ತಿಂದ್ರೆ ಮತ್ತೆ 20 ನಿಮಿಷಕ್ಕೆ ಜೀರ್ಣ ಆಗ್ತೈತೆ. ಒದ್ದಾಡ್ಬೇಕು ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ. ಮರ್ಯಾದೆಯಿಂದ ಮುದ್ದೆ ಮಾಡ್ಬೋದಿತ್ತು, ಮೈ ಭಾರ. ತಿನ್ಬೋದು. ನಾನು ನಿಂಬೆ ರಸ ಹಾಕ್ಬಿಟ್ಟು ಮಾಡ್ಕೋತೀನಿ ಫ್ರೆಂಡ್ಸ್, ಸ್ವಲ್ಪ ಹುಳಿ ಹುಳಿಯಾಗಿದ್ರೆ ಸೂಪರ್ ರುಚಿ ಇರ್ತದೆ. ಓಕೆ ಫ್ರೆಂಡ್ಸ್, ಉಪ್ಪಿಟ್ಟನ್ನು ಅರ್ಧ ತಿನ್ಬಿಟ್ಟು ಅರ್ಧ ಬಿಟ್ಬಿಟ್ಟೆ. ನನಗೆ ಉಪ್ಪಿಟ್ಟು ತಿನ್ನೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಯಾರ್ದಾರು ಲೇಟ್ ಆಗಿದ್ರೆ ಏನು ಅನ್ಕೋಬೇಡಿ ಫ್ರೆಂಡ್ಸ್, ಸೋರು ಲೇಟ್ ಆಗ್ಬಿಟ್ಟೈತೆ ಒಬ್ರದ್ದು, ಸಾರಿ ಫ್ರೆಂಡ್ಸ್. ನಂದು ಅವ್ರದ್ದು 16ಕ್ಕೆ birthday. Wish happy birthday, sorry for late wishes.
Wish happy birthday.
Sahana ಅವ್ರ ಫ್ರೆಂಡು ಮೋನಿಶ್ ಅವ್ರದ್ದು 20ಕ್ಕೆ birthday. Wish happy birthday sister.
Wish happy birthday.
Soumya Putharn hi.
Hi.
Narasimhamurthy ಅಣ್ಣ ಅವ್ರದ್ದು ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೆ ಅಣ್ಣ.
Wish happy birthday.
ಹಿತೈಷಿ 20ಕ್ಕೆ birthday, happy birthday.
Happy birthday.
Praneeth hi.
Hi.
Kiran Nikhil hi ಮಕ್ಕಳ.
Hi.
Kiran Likhith hi.
Hi.
Devendra ಅಣ್ಣ 17ಕ್ಕೆ birthday, wish happy birthday.
Wish happy birthday.
Chaitra sister hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much, bye bye.
Bye, good night.